ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕೃಷಿಗೆ ಪೂರಕವಾಗಿ ಕೈಗೊಳ್ಳಲಾಗುತ್ತಿದ್ದ ಹೈನುಗಾರಿಕೆ ಈಗ ಸ್ವತಂತ್ರ ಉದ್ಯಮವಾಗಿ ಅಭಿವೃದ್ಧಿಗೊಂಡಿದೆ. ಹಾಗೆಯೇ ಪಶುಪಾಲನೆಯಲ್ಲೂ ಸುಧಾರಿತ ವೈಜ್ಞಾನಿಕ ಪದ್ಧತಿಗಳನ್ನು ಅಳವಡಿಸಿಕೊಂಡು ವ್ಯವಸ್ಥಿತವಾಗಿ ಶುದ್ಧ ಹಾಲು ಉತ್ಪಾದನೆಯತ್ತ ರೈತರು ಒಲವು ತೋರುತ್ತಿದ್ದಾರೆ. ಹೀಗಾಗಿ ಸುಮಾರು ಒಂಬತ್ತು ದಶಕಗಳಿಂದ ಸೇವೆ ಸಲ್ಲಿಸುತ್ತಿರುವ ರಾಷ್ಟ್ರೀಯ ಹೈನುಗಾರಿಕಾ ಸಂಶೋಧನಾ ಸಂಸ್ಥೆ ಹೈನುಗಾರಿಕಾ ವಿಜ್ಞಾನವನ್ನು ರೈತರಿಗೆ ಸರಳವಾಗಿ ಅಳವಡಿಸಿಕೊಳ್ಳುವಂತೆ ಮಾಡುವ ಕುರಿತು ಸತತ ಶ್ರಮಿಸುತ್ತಿದೆ. ಇದು ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ನ ಪ್ರತಿಷ್ಠಿತ ಸಂಸ್ಥೆಯಾಗಿದೆ.
ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಿಂದ ಪ್ರಾರಂಭವಾಗಿ ಸತತವಾಗಿ ಒಂಬತ್ತು ದಶಕಗಳವರೆಗೆ, ಅಂದರೆ ತೊಂಬತ್ತು ವರ್ಷಗಳಿಂದ ರೈತರ ಸೇವೆಯಲ್ಲಿ ಸತತವಾಗಿ ಕರ್ನಾಟಕ ರಾಜ್ಯದೊಂದೇ ಅಲ್ಲ, ಭಾರತದಲ್ಲಿ ಮತ್ತು ಪ್ರಪಂಚದ ವಿವಿಧ ಭಾಗಗಳಿಂದ ಬರುವ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ಕೊಡುತ್ತಾ ಈ ಒಂದು ದೇಶ ಸೇವೆಯಲ್ಲಿ ತೊಡಗಿರುತ್ತೇವೆ. ನಮ್ಮ ಮುಖ್ಯ ಗುರಿ ಏನಂದರೆ, ಈ ಹೈನುಗಾರಿಕೆಗೆ ಬೇಕಾದ ವಿಜ್ಞಾನವನ್ನು ಆದಷ್ಟು ಸರಳವಾಗಿ ರೈತ ಬಾಂಧವರಿಂದ ಹಿಡಿದು ಉನ್ನತ ದರ್ಜೆಯವರೆಗೆ ಈ ವಿಜ್ಞಾನವನ್ನು ತೆಗೆದುಕೊಂಡು ಹೋಗುವ ಪ್ರಯತ್ನದಲ್ಲಿ ನಾವಿದ್ದೇವೆ. ಈ ವಿಷಯದಲ್ಲಿ ನಾವು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿಯೇ ಒಂದು ಎರಡು ವರ್ಷದ ವಿಜ್ಞಾ ಒಂದು ಪ ಪದವಿ, ಒಂದು ಇಂಡಿಯನ್ ಡೈರಿ ಡಿಪ್ಲೊಮಾ ಎನ್ನುವ ಒಂದು ಡಿಪ್ಲೊಮಾ ಪ ತರಬೇತಿಯನ್ನು ಪ್ರಾರಂಭಿಸಿ ಅದನ್ನು ಸತ ಸುಮಾರು ಎಪ್ಪತ್ತಾರು ವರ್ಷಗಳವರೆಗೆ ಇಲ್ಲಿ ನಡೆಸಿಕೊಂಡು ಬಂದಿದ್ದು. ಆ ನಮ್ಮ ನಮ್ಮಲ್ಲಿ ತರಬೇತಿ ಹೊಂದಿದ ವಿದ್ಯಾರ್ಥಿಗಳು ಭಾರತದಲ್ಲಿ ಅಲ್ಲ, ಇನ್ನಿತರ ದೇಶಗಳಲ್ಲಿಯೂ ಸಹ ತಮ್ಮ ಸೇವೆಯನ್ನು ಸಲ್ಲಿಸಿ ಹೆಸರನ್ನು ಪಡೆದಿದ್ದಾರೆ.
ರಾಷ್ಟ್ರೀಯ ಹೈನುಗಾರಿಕೆ ಸಂಶೋಧನಾ ಸಂಸ್ಥೆಯ ಹೆಗ್ಗಳಿಕೆ ಎಂದರೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಹೈನುಗಾರಿಕೆ ಕುರಿತು ಹದಿನೈದು ದಿನಗಳ ತರಬೇತಿಗಾಗಿ ಇಲ್ಲಿಗೆ ಭೇಟಿ ಕೊಟ್ಟಿದ್ದರು. ಆಗ ಸಂಸ್ಥೆಯಲ್ಲಿರುವ ಸಂದರ್ಶಕರ ಪುಸ್ತಕದಲ್ಲಿ ಸಾಬರಮತಿಯಿಂದ ಬಂದ ರೈತನೆಂದು ಬರೆದು ಸಹಿ ಹಾಕಿದ್ದು ಇಂದಿಗೂ ಸಾಕ್ಷಿಯಾಗಿ ಉಳಿದಿದೆ.
ಮಹಾತ್ಮ ಗಾಂಧಿಯವರು ಸಹ ನಮ್ಮಲ್ಲಿ ಒಂದು ಸುಮಾರು ಎರಡು ವಾರಗಳ ಕಾಲ ಸತತವಾಗಿ ಬಂದು ಇಲ್ಲಿ ತರಬೇತಿಯನ್ನು ಪಡೆದಿದ್ದರು. ಆಪರೇಷನ್ ಫ್ಲಡ್ನ ಮುಖ್ಯಸ್ಥರಾಗಿದ್ದ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರು ನಮ್ಮ ಸಂಸ್ಥೆಯಲ್ಲಿ ಆರು ತಿಂಗಳ ಕಾಲ ತರಬೇತಿಯನ್ನು ಹೊಂದಿದರು. ಇದೇ ರೀತಿ ಮಹಾರಾಷ್ಟ್ರದ ಅರೆ ಮಿಲ್ಕ್ ಕಾಲೋನಿಯನ್ನು ಸಂಶ ಸಂಸ್ಥಾಪಿಸಿದ್ದ ಶ್ರೀ ಡಿ ಎನ್ ಕರೋಡಿಯವರು ಸಹ ನಮ್ಮಲ್ಲಿ ಮೊದಲನೇ ಬ್ಯಾಚ್ನ ಇಂಡಿಯನ್ ಡೈರಿ ಡಿಪ್ಲೊಮಾ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ತಮ್ಮ ಗೋಲ್ಡ್ ಮೆಡಲನ್ನು ಪಡೆದು ಇಲ್ಲಿಯೇ ತರಬೇತಿ ಹೊಂದಿ ತ ಅರೆ ಮಿಲ್ಕ್ ಕಾಲೋನಿಯನ್ನು ಪ್ರಾರಂಭಿಸಿದರು. ಈಗ ಇಂಡಿಯನ್ ಡೈರಿ ಡಿಪ್ಲೊಮಾ ಅಲ್ಲದೆ ಈಗಿನ ದಿನ ಇಂದಿನ ದಿನ ನಮ್ಮಲ್ಲಿ ಸುಮಾರು ಅರವತ್ತು ಜನ ವಿದ್ಯಾರ್ಥಿಗಳು ಬೇರೆ ಬೇರೆ ರಾಜ್ಯಗಳಿಂದ ಸುಮಾರು ಇಪ್ಪತ್ತೆರಡು ವಿವಿಧ ರಾಜ್ಯಗಳಿಂದ ಬಂದು ತಮ್ಮ ಎಮ್ ಟೆಕ್ ಪದವಿಯನ್ನು ಮತ್ತು ಪಿ ಎಚ್ ಡಿ ಪದವಿಯನ್ನು ಇಲ್ಲಿ ಮಾಡಲು ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ಇದ್ದಾರೆ. ಇಲ್ಲಿ ನಮ್ಮಲ್ಲಿ ಎಲ್ಲ ರೀತಿಯ ತರಬೇತಿಗೆ ಬೇಕಾದ ಎಲ್ಲ ರೀತಿಯಾದ ಸೌಲಭ್ಯಗಳಿವೆ. ನಮ್ಮಲ್ಲಿಯೇ ಒಂದು ಕ್ಯಾಟಲ್ ಫಾರ್ಮ್ ಇದೆ. ಅದೇ ರೀತಿ ವಿವಿಧ ರೀತಿಯಾದ ಉತ್ಪನ್ನಗಳನ್ನು ಮಾಡುವುದಕ್ಕೆ ಎಕ್ಸ್ಪೆರಿಮೆಂಟಲ್ ಡೈರಿ ಸಹ ಇದೆ, ಇಂಜಿನಿಯರಿಂಗ್ ವಿಭಾಗ ಇದೆ. ಈ ರೀತಿಯಾಗಿ ಒಂದು ಹದಿಮೂರು ವಿವಿಧ ವಿಭಾಗಗಳಲ್ಲಿ ನಮ್ಮ ಸಂಸ್ಥೆಯಲ್ಲಿ ವಿಜ್ಞಾನಿಗಳು ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಸಂಸ್ಥೆಯಲ್ಲಿ ಇದೊಂದೇ ಅಲ್ಲದೆ ಇಪ್ಪತ್ತ್ಮೂರು ವಿವಿಧ ರೀತಿಯ ಸಣ್ಣ short try short term training ಪ್ರೋಗ್ರಾಮನ್ನು ಸಹ ನಾವಿಲ್ಲಿ ಮಾಡ್ತಾಯಿದ್ದೇವೆ. ಈ ಶಾರ್ಟ್ ಟರ್ಮ್ ಟ್ರೈನಿಂಗ್ ಪ್ರೋಗ್ರಾಮಲ್ಲಿ ರೈತ ಬಾಂಧವರು ಸಹ ಬರ್ಬೋದು. ಅದೇ ರೀತಿ ಇಂಡಸ್ಟ್ರಿಯಲ್ಲಿ ಈ ವಿವಿಧ ರೀತಿಯ ವಿವಿಧ ಡೈರಿಗಳಲ್ಲಿ ಕೆಲಸ ಮಾಡುತ್ತಿರುವ ನೌಕರರ ಅವರ ಅನುಕೂಲಕ್ಕಾಗಿಯೂ ಸಹ ವಿವಿಧ ಕೋರ್ಸ್ಗಳನ್ನು ನಡೆಸ್ತಾ ಇದ್ದೇವೆ. ಇದರಲ್ಲಿ ಕೆಲವೊಂದು ಹೇಳುವುದಾದರೆ ನಮ್ಮಲ್ಲಿ ಈ ಡೈರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಅನ್ನುವ ಒಂದು ಪ್ರೋಗ್ರಾಮ್ ಇದೆ. ಡೈರಿ ಮ್ಯಾನೇಜ್ಮೆಂಟ್ ಕೋರ್ಸ್ನ ಬಗ್ಗೆ ಒಂದು ತಿಂಗಳ ಕಾಲದ ಒಂದು ಒಂದು ಪ್ರೋಗ್ರಾಮನ್ನು ಸಹ ನಾವು ನಡೆಸ್ತಾ ಇದ್ದೇವೆ. ಅದೇ ರೀತಿ ಐಸ್ ಕ್ರೀಮ್ ಮಾಡುವುದಕ್ಕೆ ಒಂದು ವಿವಿಧ ಬೇರೆ ರೀತಿಯಾದ ಪ್ರೋಗ್ರಾಮ್ ಇದೆ. ಹಾಗೆ ಟ್ರೆಡಿಷನಲ್ ಮಿಲ್ಕ್ ಪ್ರಾಡಕ್ಟ್ಸ್ ಅನ್ನುವುದರ ಬಗ್ಗೆಯೂ ಇದೆ, ಕ್ವಾಲಿಟಿ ಅಶ್ಯೂರೆನ್ಸ್ ಬಗ್ಗೆಯೂ ಇದೆ. ಈ ರೀತಿಯಾಗಿ ವಿವಿಧ ಇಪ್ಪತ್ತ್ಮೂರು ಪ್ರೋ ಸಣ್ಣ ಸಣ್ಣ ಶಾರ್ಟ್ ಟರ್ಮ್ ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನು ನಡೆಸ್ತಾ ಇದ್ದೇವೆ.
ಹಸುಗಳ ಸಾಕಣೆ, ಮೇವು ತಯಾರಿಕಾ ವಿಧಾನ, ತುಪ್ಪ, ಖೋವಾ ಮುಂತಾದ ಪದಾರ್ಥಗಳ ತಯಾರಿಕಾ ಘಟಕ ನಿರ್ಮಾಣ, ಶೈತ್ಯೀಕರಣ ಘಟಕ ನಿರ್ಮಾಣ ಮುಂತಾದವುಗಳ ಕುರಿತು ಇಲ್ಲಿ ತರಬೇತಿ ನೀಡಲಾಗುತ್ತದೆ. ಆಸಕ್ತ ರೈತ ಬಾಂಧವರು ರಾಷ್ಟ್ರೀಯ ಹೈನುಗಾರಿಕಾ ಸಂಶೋಧನಾ ಸಂಸ್ಥೆ ನೀಡುವ ವಿವಿಧ ತರಬೇತಿಗಳಲ್ಲಿ ಪಾಲ್ಗೊಂಡು ಅದರ ಲಾಭ ಪಡೆಯಬಹುದು. ಆಸಕ್ತ ಗೋಪಾಲಕರಿಗೆ ಅವರಿಗೆ ಬೇಕಾದ ವಿಶೇಷ ಮಾಹಿತಿಯನ್ನು ಇಲ್ಲವೇ ವಿಶೇಷ ತರಬೇತಿಯನ್ನು ಕೂಡ ರಾಷ್ಟ್ರೀಯ ಹೈನುಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ನೀಡುವ ವ್ಯವಸ್ಥೆ ಕಲ್ಪಿಸಲಾಗಿದೆ. ಅಲ್ಲದೆ ರೈತರ ಹೈನುಗಾರಿಕಾ ಘಟಕಕ್ಕೆ ತಜ್ಞರನ್ನು ಕಳುಹಿಸುವ ವ್ಯವಸ್ಥೆ ಕೂಡ ಇಲ್ಲಿದೆ.
ರೈತ ಬಾಂಧವರಿಗೆ ಬೇಕಾದಂಥ ವಿವಿಧ ಟ್ರೈನಿಂಗ್ಗಳಿದೆ. ಅದರಲ್ಲಿ ಮುಖ್ಯವಾಗಿ ಹಸುಗಳ ಸಾಕಾಣಿಕೆ ಹಾಗೂ ಅದಕ್ಕೆ ಬೇಕಾದ ಮೇವನ್ನು ಗ ತಯಾರಿಸುವ ವಿಭಾಗ. ಅಷ್ಟೇ ಅಲ್ಲದೆ ಕೆಲವೊಬ್ಬರು ಈ ಪ್ರೋಗ್ರೆಸಿವ್ ಡೈರಿ farmers ಅಂತ ಅನ್ನೋರು ಏನಿರ್ತಾರೆ, ಅವರು ಅಂಥವ್ರು ಏನಾದರೂ ಲಘು ಉದ್ದಿಮೆಯನ್ನು ಪ್ರಾರಂಭಿಸುವುದರಲ್ಲಿ ಯಾವುದಾದ್ರೂ ಆಸಕ್ತಿ ಇದ್ದಲ್ಲಿ ಲಘು ಉದ್ದಿಮೆಯಲ್ಲಿ ಏನು ಮಾಡ್ಬೋದು, ಸಣ್ಣದಾಗಿ ಮೊಸರನ್ನು ಒಂದು ಸಣ್ಣ ಉದ್ದಿಮೆಯನ್ನು ಮಾಡ್ಬೋದೇ, ಸಣ್ಣದಾಗಿ ತುಪ್ಪವನ್ನು ತಯಾರಿಸುವ ವಿಭಾಗವನ್ನು ಮಾಡ್ಬೋದೇ, ಇಲ್ಲದಿದ್ದರೆ ಕೋವಾ ಚೆನ್ನ ಮತ್ತು ಈ ರೀತಿಯಾದ ಸಣ್ಣವಾದ ಪ್ರಮಾಣದಲ್ಲಿ ಯಾವುದಾದರೂ ಪದಾರ್ಥಗಳನ್ನು ಮಾಡುವುದಕ್ಕೆ ಮಾಡ್ಬೋದೇ, ಹಾಲನ್ನು ಸಂಸ್ಕರಣೆಗೆ ಒಂದು ಸಣ್ಣವಾದ ಶಿಥಿಲೀಕರಣವನ್ನು ಮಾಡುವುದಕ್ಕೆ ಒಂದು ಸೌಲಭ್ಯವನ್ನು ಕಲ್ಪಿಸ್ಬೋದೇ. ಈ ರೀತಿಯಾದ ಯಾವುದಾದರೂ ಆಸಕ್ತಿ ಇದ್ದಲ್ಲಿ ಅಂತಹ ವಿಭಾಗದಲ್ಲಿಯೂ ಸಹ ನಾವು ತರಬೇತಿಯನ್ನು ಕೊಡುವುದಕ್ಕೆ ರೈತ ಬಾಂಧವರಿಗೆ ಕೊಡ್ಬೋದು, ಲಘು ಉದ್ದಿಮೆದಾರರಿಗೆ ಕೊಡ್ಬೋದು, ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡುವವರು ಕೊಡ್ಬೋದು. ಈ ರೀತಿಯಾದ ಒಂದು ಸೌಲಭ್ಯವನ್ನು ನಾವು ಪ ಕೊಡೋದಕ್ಕೆ ಸತತವಾಗಿ ದೇಶದಲ್ಲಿ ಈ ನಮ್ಮಲ್ಲಿ ಬರೀ ಕರ್ನಾಟಕ ರಾಜ್ಯದೊಂದೇ ಅಲ್ಲ, ಭಾರತದ ಎಲ್ಲ ಕಡೆಯಿಂದ ಮತ್ತು ಪ್ರಪಂಚದ ಬೇರೆ ದೇಶಗಳಿಂದ ಸಹ ನಮ್ಮಲ್ಲಿ ವಿದ್ಯಾರ್ಥಿಗಳು ಬಂದು ಇಲ್ಲಿ ಟ್ರೈನಿಂಗನ್ನು ಪಡೆದು ತಮ್ಮ ಆದ ಅನುಕೂಲಕ್ಕೆ, ತಮ್ಮ ದೇಶದ ಏಳಿಗೆಗಾಗಿ ಅವರು ಕೆಲಸ ಮಾಡ್ತಾಯಿದ್ದಾರೆ. ರೈತರೇನಾದರೂ ಇದರಲ್ಲಿ ಆಸಕ್ತಿ ಇದ್ದಲ್ಲಿ ಇಲ್ಲಿ ಕೆಲವೊಂದು ನಮ್ಮದೇ ಆದ ಒಂದು ವಿವಿಧ ರೀತಿಯಾದ ಇಲ್ಲಿ ಪ್ರೋಗ್ರಾಮ್ಗಳಿದೆ. ಆ ಅದರ ಬಗ್ಗೆ ಕಾಗದ ಬರೆದ್ರೆ ನಾವು ಅವರಿಗೆ ಒಂದು ವರ್ಷದಲ್ಲಿ ಯಾವ್ಯಾವ ರೀತಿಯಾದ ಟ್ರೈನಿಂಗನ್ನು ಮಾಡ್ತಾಯಿದ್ದೀವಿ ಅನ್ನೋ ಒಂದು ಬ್ರೋಷರ್ನ ಸಹ ಕಳಿಸ್ಕೊಡ್ತೇವೆ. ಕೆಲವು ಸಲ ತಮಗೆ ಅವರಿಗೆ ಒಂದು ಬೇರೆ ರೀತಿಯಾದ ಒಂದು ಟ್ರೈನಿಂಗ್ ಬೇಕಾದ ರಿಕ್ವೈರ್ಮೆಂಟ್ ಇರ್ಬೋದು. ಅಂಥ ಸಮಯದಲ್ಲಿ ಅಂತಹ ರೈತ ಬಾಂಧವರಿಗೆ ನಾವು ಟೈಲರ್ ಮೇಡ್ ರಿಕ್ವೈರ್ಮೆಂಟ್ ಅನ್ನೋದನ್ನು ಸಹ ಮಾಡ್ತೇವೆ. ಅಂದರೆ ನಮ್ಮಲ್ಲಿ ನಡೀತಾ ಇರುವ ಪ್ರೋಗ್ರಾಮ್ಗಳಿಗೇ ಅವ್ರು ಬರಬೇಕು ಅಂತ ಇಲ್ಲ, ಅವರಿಗೆ ಬೇರೆ ರೀತಿಯಾದ ರಿಕ್ವೈರ್ಮೆಂಟ್ ಇರ್ಬೋದು. ಅವರಿಗೆ ಏನು ಬೇಕಾಗತ್ತೆ ಅಂಥದನ್ನು ಮಹಾ ನಮ್ಮ ವಿಜ್ಞಾನಿಗಳ ಜೊತೆ ಮಾತಾಡಿ ಅವರು ಹೇಳಿದ್ರೆ ಅದಕ್ಕೆ ಬೇಕಾದ ಒಂದು ಐದು ದಿನ, ಆರು ದಿನ, ಏಳು ದಿನ, ಒಂದು ತಿಂಗಳವರೆಗೆ ಬೇಕಾದ ಟ್ರೈನಿಂಗನ್ನು ಸಹ ನಾವು ಅವರಿಗೆ ಬೇರೆಯಾಗಿ ಅವರಿಗೆ ಸೂಕ್ತವಾಗಿರುವಂತೆ ಒಂದು ಟ್ರೈನಿಂಗನ್ನು ಸಹ ನಾವು ಮಾಡಿ ಕೊಡುವ ಪರಿಸ್ಥಿತಿಯಲ್ಲಿದ್ದೇವೆ. ಈ ರೀತಿಯಾಗಿದ್ದಾಗ ಒಂದು ಸ್ವತಃ ಬಂದು ಇಲ್ಲಿ ನಮ್ಮನ್ನು ಕಾಣ್ಬೋದು, ಇಲ್ಲ ಅಂತಂದರೆ ನಮಗೆ ಒಂದು ಈ ಟೆಲಿಫೋನ್ನಲ್ಲಿ ಈ ನಮ್ಮ ಟೆಲಿಫೋನ್ ನಂಬರು ಎರಡು ಐದು ಏಳು ಒಂದು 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 ಒಂಬತ್ತಕ್ಕೆ ಮಾಡಿದ್ರೆ ಅದಕ್ಕೆ ಬೇಕಾದ ಮಾಹಿತಿಯನ್ನು ಸಹ ನಾವು ಕೊಡ್ತೇವೆ. ಇಲ್ಲ ಅಂತಂದರೆ ನಮಗೆ ಇಮೇಲಲ್ಲಾಗಲಿ ಅಥವಾ ಫ್ಯಾಕ್ಸ್ ಮುಖಾಂತರವಾಗಲಿ ತಮಗೆ ಬೇಕಾದ ರಿಕ್ವೈರ್ಮೆಂಟ್ ಏನು ಅಂತ ತಿಳಿಸಿದ್ರೆ ಅದಕ್ಕೆ ಅವರಿಗೆ ಸೂಕ್ತವಾದ ಉತ್ತರವನ್ನು ಕೊಟ್ಟು ಅವರಿಗೆ ಮುಂದೆ ಯಾವ ರೀತಿ ಹೋಗಬಹುದು ಅನ್ನೋದ್ರ ಬಗ್ಗೆ ಸಲಹೆಯನ್ನು ಕೊಡ್ತೇವೆ. ಇಷ್ಟೇ ಅಲ್ಲದೆ ಯಾವುದೇ ಒಂದು ಭಾಗದಲ್ಲಿ ಈ ಅದರಲ್ಲೂ ಸಹ ದಕ್ಷಿಣ ಭಾರತದಲ್ಲಿ ಯಾವುದೇ ಭಾಗದಲ್ಲಿ ಯಾವುದಾದ್ರೂ ಒಂದು ರೀತಿಯ ಕೊರತೆ ನ್ಯೂನತೆಗಳು ಕಂಡುಬಂದು ಯಾವುದೇ ರೀತಿಯಾದ ತೊಂದರೆಗಳು ಹೈನು ವಿಭಾಗದಲ್ಲಿ ಕಂಡುಬಂದರೆ ಅಂಥದನ್ನು ನಮಗೆ ತಿಳಿಸಿದರೆ ನಮ್ಮ ನಮ್ಮ ತಜ್ಞರನ್ನು ಅಲ್ಲಿಗೂ ಸಹ ನಾವು ಕಳಿಸಿಕೊಡೋದಕ್ಕೂ ಸಹ ಯಾವ ರೀತಿಯಾದ ಹಿಂಜರಿಯುವುದಿಲ್ಲ. ಯಾವುದೇ ಸಹಾಯ ಬೇಕಾದರೆ ನಾವು ಮಾಡೋದಕ್ಕೆ ತಯಾರಿರ್ತೇವೆ.
ಆಸಕ್ತ ರೈತ ಬಾಂಧವರು ಹಾಲು ಉತ್ಪಾದನಾ ಮತ್ತು ಅದರ ಅಭಿವೃದ್ಧಿ ಕುರಿತು ಹೆಚ್ಚಿನ ತರಬೇತಿ ಪಡೆದು ಹೆಚ್ಚಿನ ಆದಾಯ ಗಳಿಸಬಹುದು.
ನಮಗೆ ಬೇಕಾಗಿದ್ದೇನೆಂದರೆ ಹಾಲು ಸಮೃದ್ಧಿಯಾಗಿ ಪ್ರೊಡ್ಯೂಸ್ ಆಗಬೇಕು. ಯಾತಕ್ಕೆ ಅಂದರೆ ಬರ್ತಾ ಬರ್ತಾ ಹಾಲಿನ ಕೊರತೆ ಆಗುವ ಸಂದರ್ಭ ಇದ್ದಾಗ ಅಥವಾ ಅಧಿಕವಾಗಿ ಆಹಾರ ಧಾನ್ಯಗಳು ಬಂದಾಗ ಮುಂದೆ ಅನಿಮಲ್ ಪ್ರೋಟೀನ್ ಅನ್ನೋದು ಬೇಕಾದರೆ ಹಾಲನ್ನೇ ಅನಿಮಲ್ ಪ್ರೋಟೀನ್ ಆಗಿ ಅದರ ಬಗ್ಗೆ ಡಿಮಾಂಡ್ ಜಾಸ್ತಿ ಆಗುತ್ತೆ. ಈ ರೀತಿಯಾದ ಕೊರತೆ ಆಗುವ ಸಂದರ್ಭ ಇನ್ನು ಇಪ್ಪತ್ತು ವರ್ಷದಲ್ಲಿ ಆಗುವ ಸಂದರ್ಭವಿರೋದ್ರಿಂದ ಹಾಲಿನ ಉತ್ಪಾದನೆಗೆ ಏನು ಬೇಕಾದರೂ ಸಹ ಯಾವ ರೀತಿಯಾದ ಸಹಾಯವನ್ನಾಗಲಿ ಯಾವ ರೀತಿಯಾದವಾದ ಎನ್ಕರೇಜ್ಮೆಂಟ್ ಆಗಲಿ ಬೇಕಾದಲ್ಲಿ ನಾವು ಕೊಡೋದಕ್ಕೆ ತಯಾರಿರ್ತೇವೆ. ಈ ವಿಚಾರದಲ್ಲಿ ಯಾವಾಗಲಾದರೂ ಯಾವುದೇ ಸಂದರ್ಭದಲ್ಲೂ ಸಹ ರೈತ ಬಾಂಧವರು ನಮ್ಮನ್ನು ಕಾಣ್ಬೋದು. ಈ ಕಾರಣಕ್ಕಾಗಿ ನಮ್ಮ ಸಂಸ್ಥೆಗೆ ಸಾಮಾನ್ಯವಾಗಿ ಮೂರರಿಂದ ನಾಲ್ಕು ಸಾವಿರ ರೈತರು ವಿವಿಧ ಭಾಗದಿಂದ ಬಂದು ಪ್ರತಿ ವಾರಕ್ಕೆ ಒಂದು ಸಲ, ವಾರಕ್ಕೆ ಎರಡು ಸಲ ಬಂದು ನಮ್ಮಲ್ಲಿ ಬ ಇಲ್ಲಿಯ ಎಕ್ಸ್ಟೆನ್ಷನ್ ಡಿಪಾರ್ಟ್ಮೆಂಟ್ ಜೊತೆ ಅವರು ಬಹಳಷ್ಟು ಇದರ ಬಗ್ಗೆ ಚರ್ಚಿಸಿಕೊಂಡು ಸಹ ಹೋಗ್ತಾ ಇರ್ತಾರೆ. ಇಷ್ಟೇ ಅಲ್ಲದೆ ರೈತರಾಗಲಿ ಅಥವಾ ವಿದ್ಯಾರ್ಥಿಗಳಾಗಲಿ ಇನ್ನೂ ಹೆಚ್ಚಿನವರು ಬಂದರೆ ನಮ್ಮಲ್ಲಿ ಅವರು ತಂಗುವುದಕ್ಕೆ ಒಳ್ಳೆಯ ಹಾಸ್ಟೆಲ್ ಫೆಸಿಲಿಟಿ ಇದೆ, ನಮ್ಮಲ್ಲಿ ಅತ್ಯುತ್ತಮವಾದ ಲೈಬ್ರರಿ ಫೆಸಿಲಿಟಿ ಇದೆ. ಇದಷ್ಟೇ ಅಲ್ಲದೆ ಯಾವುದೇ ರೀತಿಯಾದ ಹೈಯರ್ ಟೆಕ್ನಾಲಜಿಯ ಸೌಲಭ್ಯಗಳು ಸಾಕಷ್ಟು ಇದೆ. ಈ ಒಂದು ಸೌಲಭ್ಯವನ್ನು ನಮ್ಮ ರಾಜ್ಯದ ರೈತರೇ ಅಲ್ಲ, ಎಲ್ಲ ರೈತರು ಉಪಯೋಗಿಸ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಬಯಸುತ್ತೇನೆ.
ಭಾರತೀಯ ಪ್ರಮುಖ ಸಾಂಬಾರು ಪದಾರ್ಥಗಳಲ್ಲಿ ಒಂದು ಮೆಣಸಿನಕಾಯಿ. ಪ್ರತಿನಿತ್ಯದ ಬಳಕೆಯಲ್ಲಿ ಮೆಣಸಿನಕಾಯಿಗೆ ಪ್ರಮುಖ ಸ್ಥಾನವಿದೆ. ಹಲವಾರು ತಳಿಯ ಮೆಣಸಿನಕಾಯಿ ಮಾರುಕಟ್ಟೆಯಲ್ಲಿ ಲಭ್ಯ. ಇದೇ ನಿಟ್ಟಿನಲ್ಲಿ ಮುಂದುವರಿದು ಭಾರತೀಯ ಸಂಶೋಧನಾ ಸಂಸ್ಥೆ ನಾಲ್ಕು ಹೊಸ ಸಂಕರಣ ತಳಿಗಳನ್ನು ಬಿಡುಗಡೆ ಮಾಡಿದೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೆಣಸಿನಕಾಯಿ ಬಹುಮುಖ್ಯ ಬೆಳೆ. ನಮ್ಮ ಭಾರತೀಯ ಸಂಶೋಧನಾ ಸಂಸ್ಥೆ ತೋಟಗಾರಿಕಾ ಸಂಸ್ಥೆಯಲ್ಲಿ ನಾವು ಮೆಣಸಿನಕಾಯಿ ರಿಸರ್ಚ್ ಮೇಲೆ ತುಂಬ ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ಭಾರತೀಯ ಸಂಶೋಧನಾ ಸಂಸ್ಥೆಯಿಂದ ನಾಲ್ಕು ಸಂಕೀರ್ಣ ತಳಿಗಳನ್ನು ಬಿಡುಗಡೆ ಮಾಡಿದ್ದೀವಿ. ಅದರಲ್ಲಿ ಅರ್ಕ ಮೇಘನ, ಅರ್ಕ ಹರಿತ, ಅರ್ಕ ಖ್ಯಾತಿ, ಅರ್ಕ ಶ್ವೇತ. ಅರ್ಕ ಮೇಘನ ತಳಿ ಹಸಿರು ಮೆಣಸಿನಕಾಯಿಗೂ ಮತ್ತು ಹಣ್ಣು ಮೆಣಸಿನಕಾಯಿಗೂ ಬೆಳೀಬೋದು. ಅರ್ಕ ಮೇಘನ ಇಳುವರಿ ಮೂವತ್ತೈದರಿಂದ ಮೂವತ್ತೆಂಟು ಟನ್ನು ಒಂದು ಹೆಕ್ಟೇರಿಂದ ಬೆಳೆ ತೆಗಿಬೋದು. ಇದರಲ್ಲಿ ಕಾಯಿ ಮುದುರು ಬಣ್ಣದಲ್ಲಿ ಇರುತ್ತೆ, ಉದ್ದ ಅರೌಂಡ್ ಹತ್ತು ಸೆಂಟಿಮೀಟ್ರ್ ಇನ್ ಇರುತ್ತೆ ಆ್ಯಂಡ್ ಅಗಲ ಒಂದು ಸೆಂಟಿಮೀಟ್ರ್ ಇರುತ್ತೆ. ಕಾಯಿ ಖಾರ ಮೀಡಿಯಮ್ ಆಗಿರುತ್ತೆ. ಈ ತಳಿಗೂ ಬೂದಿ ರೋಗ ಮತ್ತು ನಂಜಾಣು ರೋಗ ತಡೆಯೋ ಶಕ್ತಿ ಇದೆ. ಈ ಅರ್ಕ ಮೇಘನ ತಳಿ ತುಂಬ ಬೇಗ ಬರುತ್ತೆ, ಇಪ್ಪತ್ತೆರಡರಿಂದ ಇಪ್ಪತ್ತೈದು ದಿವಸಕ್ಕೆ ಫ್ಲವರಿಂಗ್ ಶುರು ಆಗುತ್ತೆ. ಅರ್ಕ ಹರಿತ ತಳಿ ಇದೂ ಹೈಬ್ರಿಡ್ ಸಂಕೀರ್ಣ ತಳಿ. ಇದರಿಂದನೂ ನಾವು ಮೂವತ್ತೆಂಟು ಟನ್ನು ಇಳುವರಿ ಒಂದು ಹೆಕ್ಟೇರಿಂದ ತೆಗಿಬೋದು. ಇದರಲ್ಲಿ ವಿಶೇಷ ಏನಂದರೆ ಕಾಯಿ ತುಂಬ ಖಾರ ಇರುತ್ತೆ. ಕಾಯಿ ಏಳು ಸೆಂಟಿಮೀಟ್ರ್ ಉದ್ದದಿಂದ ಪಾಯಿಂಟ್ ಏಯ್ಟ್ ಸೆಂಟಿಮೀಟರ್ಸ್ ಅಗಲ ಬರುತ್ತೆ. ಈ ಗುಂಟೂರು ಮೆಣಸಿನ ಅಂತಲ್ಲ, ಆ ಥರ ಟೈಪ್ ಈ ಕಾಯಿ. ಇದರಲ್ಲಿ ಬೂದಿ ರೋಗ ತಡೆಯೋ ಶಕ್ತಿ ಮತ್ತು ನಂಜಾಣು ರೋಗ ತಡೆಯೋ ಶಕ್ತಿ ಇದೆ. ಈ ತಳಿ ಸ್ವಲ್ಪ ಲೇಟ್, ಮೂವತ್ತರಿಂದ ಮೂವತ್ತೈದು ದಿವಸಕ್ಕೆ ಫ್ಲವರಿಂಗ್ ಶುರು ಆಗುತ್ತೆ. ನೂರ ಎಂಬತ್ತು ದಿವಸದಲ್ಲಿ ನಾವು ಮೂವತ್ತೆಂಟು ಟನ್ನು ಇಳುವರಿ ತೆಗೀಬೋದು. ಈ ತಳಿಯನ್ನು ಹಸಿರು ಮೆಣಸಿನಕಾಯಿ ಮತ್ತು ಒಣಮೆಣಸಿನಕಾಯಿಗೆ ಸೂಟ್ ಆಗುತ್ತೆ. ಅರ್ಕ ಖ್ಯಾತಿ ಅಂತ ನಾವು ಇನ್ನೊಂದು ತಳಿ, ಸಂಕೀರ್ಣ ತಳಿನ ನಮ್ಮ ಸಂಸ್ಥಾನ ಸಂಸ್ಥೆಯಿಂದ ಬಿಡುಗಡೆ ಮಾಡಿದ್ದೀವಿ. ಇದು ಹಸಿರು ಮೆಣಸಿನಕಾಯಿ ಮಾರ್ಕೆಟ್ಗೂ ತುಂಬ ಸೂಕ್ತವಾಗಿದೆ. ಇದರದ್ದು ಕಾಯಿ ಹತ್ತರಿಂದ ಹನ್ನೆರಡು ಸೆಂಟಿಮೀಟ್ರ್ ಉದ್ದ ಇದ್ದು ಒಂದು ಸೆಂಟಿಮೀಟ್ರ್ ಅಗಲ ಬರುತ್ತೆ. ಇದನ್ನು ಇಳುವರಿ ಮೂವತ್ತೆಂಟರಿಂದ ನಲವತ್ತು ಟನ್ ಇಳುವರಿ ತೆಗೆಯಬೋದು ತೆಗಿಬೋದು ಒಂದು ಹೆಕ್ಟೇರಿಂದ. ಇದಕ್ಕೂ ನಂಜಾಣು ರೋಗ ತಡೆಯೋ ಶಕ್ತಿ ಇದೆ. ಇದು ನೂ ನೂರ ಎಂಬತ್ತು ದಿವಸದಲ್ಲಿ ಇಷ್ಟು ಇಳುವರಿ ತೆಗಿ ತೆಗಿಬೋದು. ಇದು ತಿಳಿ ಹಸಿರು ಕಾಯಿ, ಅದಕ್ಕೆ ನಮ್ಮ ಗ್ರೀನ್ ಮಾರ್ಕೆಟ್ಗೂ ತುಂಬ ಸೂಕ್ತವಾಗುತ್ತೆ. ಅರ್ಕ ಖ್ಯಾತಿಗೂ ರಸ ಹೀರುವ ಕೀಟಗಳಿಂದ ತಡೆಯೋ ಶಕ್ತಿನೂ ಇದೆ. ನೆಕ್ಸ್ಟ್ ಅರ್ಕ ಶ್ವೇತ. ಈ ಹೈಬ್ರಿ ಈ ಸಂಕೀರ್ಣ ತಳಿನ ನಮ್ಮ ಸಂಸ್ಥೆಯಿಂದ ಬಿಡುಗಡೆ ಮಾಡಿದ್ದೀವಿ. ಇದನ್ನು ಸ್ವಲ್ಪ ಬಜ್ಜಿ ಮೆಣಸಿನಕಾಯಿ ಥರ ಸ್ವಲ್ಪ ಅಗಲ ಜಾಸ್ತಿ ಇರುತ್ತೆ. ಕಾಯಿ ಹತ್ತರಿಂದ ಹನ್ನೆರಡು ಸೆಂಟಿಮೀಟ್ರ್ ಉದ್ದ ಇದ್ದು ಒಂದೂವರೆ ಸೆಂಟಿಮೀಟ್ರು ಅಗಲ ಬರುತ್ತೆ. ಇದನ್ನು ತಿಳಿ ಹಸಿರು ಕಲರಲ್ಲಿ ಇರುತ್ತೆ. ಇದನ್ನು ಇಳುವರಿ ಮೂವತ್ತೈದು ಟನ್ನಿಂದ ಮೂವತ್ತೆಂಟು ಟನ್ ಒಂದು ಹೆಕ್ಟೇರಿಗೆ ತೆಗೀಬೋದು. ಇದರಲ್ಲೂ ಖಾರ ಕಡಿಮೆ ಇರುತ್ತೆ. ಇದಕ್ಕೂ ನಂಜಾಣು ರೋಗ ಮತ್ತು ರಸ ಹೀರೋ ಕೀಟಗಳ ಸ್ವಲ್ಪ ತಡೆಯೋ ಶಕ್ತಿ ಇದೆ.
ರೈತ ಬಾಂಧವರೇ, ದಯವಿಟ್ಟು ಗಮನಿಸಿ. ನಾಳೆ ಬುಧವಾರದಿಂದ ಕೃಷಿ ದರ್ಶನ ಕಾರ್ಯಕ್ರಮ ಪ್ರತಿದಿನ ಸಂಜೆ ಆರು ಗಂಟೆಗೆ ಬದಲಾಗಿ ಐದು ಮೂವತ್ತಕ್ಕೆ ಪ್ರಸಾರವಾಗಲಿದೆ. ಬದಲಾವಣೆಯನ್ನು ದಯವಿಟ್ಟು ಗಮನಿಸಿ.